ಬ್ರಿಟನ್ ನಿನ್ನೆ ಪ್ಯಾಲೆಸ್ತೀನಿಗೆ ಸ್ವತಂತ್ರ ದೇಶ ಎಂಬ ಮಾನ್ಯತೆಯನ್ನು ಘೋಷಿಸಿತು. ಅಮೆರಿಕದ ಅಧ್ಯಕ್ಷ ಮತ್ತು ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಇವರಿಬ್ಬರಿಗೂ ಇದು ಬಹುದೊಡ್ಡ ಹಿನ್ನಡೆ ಆಗಿದೆ. ಬ್ರಿಟಿಷ್ ಪ್ರಧಾನಿ ಕೇರ್ ಸ್ಟಾರ್ಮರ್ ನಾನು ಬ್ರಿಟನ್ನ ಪ್ರಧಾನಿ ಎಂಬ ನೆಲೆಯಲ್ಲಿ ಪ್ಯಾಲೆಸ್ತೀನಿಗೆ ಸ್ವತಂತ್ರ ದೇಶ ಎಂದು ಬ್ರಿಟನ್ ಮಾನ್ಯತೆಯನ್ನು ನೀಡುತ್ತದೆ ಎಂದು ಘೋಷಿಸುತ್ತಿದ್ದೇನೆ ಎಂದಿದ್ದಾರೆ. ನಾವು ಇಸ್ರೇಲ್ಗೆ 50 ವರ್ಷಗಳ ಹಿಂದೆ ಒಂದು ಸ್ವತಂತ್ರ ದೇಶವೆಂಬ ಮಾನ್ಯತೆಯನ್ನು ಕೊಟ್ಟೆವು. ಈಗ ನಾವು ಪ್ಯಾಲೆಸ್ತೀನಿಗೂ ಸ್ವತಂತ್ರ ದೇಶ ಎಂಬ ಮಾನ್ಯತೆಯನ್ನು ನೀಡುತ್ತಿದ್ದೇವೆ ಎಂದು ಕೇರ್ ಸ್ಟಾರ್ಮರ್ ಹೇಳಿದ್ದಾರೆ. ವೀಕ್ಷಕರೇ, ಪ್ಯಾಲೆಸ್ತೀನ್ನ ಇನ್ನಷ್ಟು ಸಮಾಚಾರಗಳನ್ನು ಹೇಳುತ್ತೇನೆ, ಕೊನೆಯ ತನಕ ವಿಡಿಯೋವನ್ನು ನೋಡಿ. ಬ್ರಿಟಿಷರ ಈಗಿನ ನಿಲುವು ಅಂದರೆ ಯಹೂದಿ ಜನವಿಭಾಗಕ್ಕೆ ಪ್ಯಾಲೆಸ್ತೀನ್ನಲ್ಲಿ ಇಸ್ರೇಲ್ ಎಂಬ ದೇಶ ಮಾಡಿಕೊಡುವ ಬಾಲ್ಫರ್ ಘೋಷಣೆಗೆ 108 ವರ್ಷ ಆದ ನಂತರ ಬ್ರಿಟಿಷರ ನಿಲುವಿನಲ್ಲಿ ಆದ ಅನಿವಾರ್ಯ ಮತ್ತು ಕ್ರಾಂತಿಕಾರಿ ಬದಲಾವಣೆ ಇದು ಆಗಿದ್ದು, ಬ್ರಿಟನ್ನ ಈ ನಿಲುವನ್ನು ಜಗತ್ತಿನ ಹಲವಾರು ದೇಶಗಳು ಈಗಾಗಲೇ ಸ್ವಾಗತಿಸಿವೆ. 1948 ಮೇ 14ರಂದು ಬ್ರಿಟಿಷ್ ಸರ್ಕಾರದ ನೇತೃತ್ವದಲ್ಲಿ ಆವರೆಗೂ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲದ ಇಸ್ರೇಲ್ ಎಂಬ ದೇಶವನ್ನು ಮಧ್ಯಪ್ರಾಚ್ಯದಲ್ಲಿ ಸ್ಥಾಪಿಸಲಾಗಿತ್ತು. ಈಗ ಬ್ರಿಟನ್ನ ಪ್ರಧಾನಿ ದ್ವಿರಾಷ್ಟ್ರವೇ ಮಧ್ಯಪ್ರಾಚ್ಯದ ಶಾಂತಿಗೆ ಪರಿಹಾರ ಎಂದು ಹೇಳುತ್ತಿದ್ದಾರೆ. ಇತಿಹಾಸದಲ್ಲಿ ತಾವೇ ಮಾಡಿದ ತಪ್ಪೊಂದನ್ನು ಅವರು ಈ ರೀತಿ ತಿದ್ದಿಕೊಳ್ತಿದ್ದಾರೆ. ಅಂದರೆ ಅಧಿಕೃತವಾಗಿ 1948ರಲ್ಲಿ ಬ್ರಿಟನ್ ಪ್ಯಾಲೆಸ್ತೀನನ್ನು ಹೋಳಾಗಿಸಿ ಇಸ್ರೇಲ್ ಎಂಬ ದೇಶವನ್ನು ಸ್ಥಾಪಿಸಿತು. ಆ ನಂತರವೇ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ಕದಡಿದ್ದು ಮತ್ತು ಅದಕ್ಕೆ ತಾವೇ ಕಾರಣಕರ್ತರು ಎಂದು ಈ ರೀತಿ ಬ್ರಿಟಿಷರು ಇಂದು ಒಪ್ಪಿಕೊಂಡಂತಾಗಿದೆ. ಈಗ ಬಹಳ ತಡವಾಗಿ ಗಾಜಾದಲ್ಲಿ 60,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರನ್ನು ಇಸ್ರೇಲ್ ಬಾಂಬು ಹಾಕಿ ಕೊಂದ ಬಳಿಕ ಅದೇ ಬ್ರಿಟಿಷರು ಪ್ಯಾಲೆಸ್ತೀನಿಗೆ ಮಾನ್ಯತೆ ನೀಡಬೇಕಾಗಿದೆ. ಅಂದರೆ ವಿಧಿ ಅನ್ನುವುದು ಇದಕ್ಕೆ. ಇನ್ನು ಇದಾದ ನಂತರ ಇಸ್ರೇಲ್ ಗಾಜಾದಲ್ಲಿ ನಡೆಸುತ್ತಿರುವ ನರಮೇಧ ನಿಲ್ಲುತ್ತಾ? ಇಸ್ರೇಲ್ ಮತ್ತು ಅಮೆರಿಕಗಳನ್ನು ಜಗತ್ತಿನ ಇತರ ದೇಶಗಳು ಕಟ್ಟಿಹಾಕಬಹುದಾ? ಇದಕ್ಕೆ ಮುಂದಿನ ದಿನಗಳಲ್ಲಿ ಮಾತ್ರ ಉತ್ತರ ಇದೆ. ಆದರೆ ಬ್ರಿಟನ್ನ ನಿರ್ಧಾರವನ್ನು ಕಟುವಾಗಿ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಟೀಕಿಸಿದ್ದಾರೆ. ಮಾತ್ರ ಅಲ್ಲ, ಜೋರ್ಡಾನ್ ನದಿಯ ಪಶ್ಚಿಮದಲ್ಲಿ ಪ್ಯಾಲೆಸ್ತೀನ್ ದೇಶ ಇನ್ನು ಇರುವುದೇ ಇಲ್ಲ ಎಂಬ ಬೆದರಿಕೆಯನ್ನು ಹಾಕಿದ್ದಾರೆ. ಇಸ್ರೇಲ್ನ ಜನಕರಾದ ಬ್ರಿಟಿಷರಿಗೆ ಅವರೇ ಸ್ಥಾಪಿಸಿದ ಅದೇ ಇಸ್ರೇಲ್ ಇಂದು ನೀಡುತ್ತಿರುವ ಬೆದರಿಕೆ ಇದು. ಪ್ಯಾಲೆಸ್ತೀನ್ ದೇಶಕ್ಕೆ ಮಾನ್ಯತೆ ನೀಡಿದ್ದು ಭಯೋತ್ಪಾದನೆಗೆ ಉಡುಗೊರೆ ನೀಡಿದಂತೆ ಎಂದು ನೆತನ್ಯಾಹು ಹೇಳುತ್ತಿದ್ದಾರೆ. ಆದರೆ ಬ್ರಿಟನ್ ಸರ್ಕಾರದ ನಿರ್ಧಾರವನ್ನು ಬ್ರಿಟನ್ನ ಮುಸ್ಲಿಂ ಕೌನ್ಸಿಲ್ MCB ಸ್ವಾಗತಿಸಿದೆ.
ಈ ನಡುವೆ ಇಸ್ರೇಲ್ ಲೆಬನಾನ್ನ ಮೇಲೆ ನಡೆಸಿದ ದಾಳಿಯಲ್ಲಿ ಅಮೆರಿಕದ ಇಬ್ಬರು ಮಕ್ಕಳು ಸಹಿತ ನಾಲ್ವರು ಪ್ರಜೆಗಳು ಕೊಲ್ಲಲ್ಪಟ್ಟಿದ್ದಾರೆ ಎಂದು ಲೆಬನಾನ್ ಸರ್ಕಾರ ಅಧಿಕೃತವಾಗಿ ಪ್ರಕಟಿಸಿತು. ಈ ದಾಳಿಯು ಲೆಬನಾನ್ನ ಬಿಂಟ್ ಜಬಲ್ನಲ್ಲಿ ಹಿಜ್ಬುಲ್ಲಾವನ್ನು ಗುರಿಯಾಗಿಸಿ ನಡೆಸಿದ ಕಾರ್ಯಾಚರಣೆ ಎಂದು ಇಸ್ರೇಲ್ ಹೇಳಿದೆ. ಆದರೆ ಅಮೆರಿಕದ ಪ್ರಜೆಗಳನ್ನೇ ಕೊಂದು ಹಾಕಿದ ಇಸ್ರೇಲ್ ಈಗ ಪೆಂಗನಂತಾಗಿದೆ. ಇದೇ ವೇಳೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈಗ ಗಾಜಾ ಸಂಪೂರ್ಣ ತೊಂದರೆಯಲ್ಲಿ ಸಿಲುಕಿದೆ, ಅಲ್ಲಿ ಏನಾದರೂ ಮಾಡಲು ಆಗುತ್ತಾ ನೋಡೋಣ ಅಂತ ಹೇಳಿಕೆ ನೀಡಿದ್ದಾರೆ. ಗಾಜಾಕ್ಕೆ ಇಂಗ್ಲೆಂಡ್ ಸಹಿತ ದೇಶಗಳು ಅಂಗೀಕಾರ ನೀಡಿದ ಮೇಲೆ ಟ್ರಂಪ್ರ ಪ್ರತಿಕ್ರಿಯೆ ಮತ್ತು ಅವರ ಮಾತಿನ ಧಾಟಿ ಬದಲಾವಣೆ ಆಗಿರುವುದು ಗಮನಾರ್ಹವಾದುದು. ಒಂದು ಕಡೆ ಇಸ್ರೇಲ್ಗೆ ಫಲಸ್ತೀನಿಯರ ಹತ್ಯೆಗಾಗಿ ಆಯುಧ ಸರಬರಾಜು ಮಾಡುತ್ತಿರುವ ಈ ಮನುಷ್ಯನ ಧ್ವನಿ ಬದಲಾದ್ದು ಅಚ್ಚರಿಯ ವಿಷಯವೂ ಅಲ್ಲ. ವಿಶ್ವದಲ್ಲಿ ಅಮೆರಿಕ ಮತ್ತು ಇಸ್ರೇಲ್ ತಬ್ಬಲಿಗಳಾಗುವ ದಿನಗಳು ದೂರವಿಲ್ಲ ಎಂಬಂತಾದ ಮೇಲೆ ಈ ಬದಲಾವಣೆಗಳೆಂದು ನೀವು ಗುರುತಿಸಿರಬಹುದು. ವೀಕ್ಷಕರೇ, ಇಂಗ್ಲೆಂಡ್ ಪ್ಯಾಲೆಸ್ತೀನ್ ದೇಶಕ್ಕೆ ಮಾನ್ಯತೆ ನೀಡಿದ ನಂತರ ಲಂಡನ್ನಲ್ಲಿರುವ ಪ್ಯಾಲೆಸ್ತೀನ್ ರಾಯಭಾರಿ ಕಚೇರಿಯ ಹೊರಭಾಗದಲ್ಲಿ ಪ್ಯಾಲೆಸ್ತೀನಿನ ಧ್ವಜವನ್ನು ಹಾರಿಸಲಾಯಿತು. ಇಂದು ಸೋಮವಾರ ಇಂಗ್ಲೆಂಡ್ನ ಪ್ಯಾಲೆಸ್ತೀನ್ ರಾಯಭಾರಿಯಾದ ಹುಸಾಮ್ ಜಮ್ಲೋಟ್ರ ಭಾಷಣ ಆದ ಮೇಲೆ ಪ್ಯಾಲೆಸ್ತೀನ್ನ ಧ್ವಜಾರೋಹಣ ನಡೆದಿದೆ. ಪ್ಯಾಲೆಸ್ತೀನಿಗೆ ಬ್ರಿಟನ್ನಂತೆ ಕೆನಡಾ, ಆಸ್ಟ್ರೇಲಿಯಾ ಕೂಡ ಮಾನ್ಯತೆ ನೀಡಿದೆ. ಪೋರ್ಚುಗಲ್, ಸ್ಪೈನ್, ಫ್ರಾನ್ಸ್ ಕೂಡ ಮಾನ್ಯತೆಯನ್ನು ನೀಡಿದವರ ಸಾಲಿನಲ್ಲಿವೆ. ಪ್ಯಾಲೆಸ್ತೀನ್ ಮತ್ತು ಇಸ್ರೇಲ್ ಈ ದ್ವಿರಾಷ್ಟ್ರ ಪರಿಹಾರಕ್ಕಾಗಿ ಬೆಂಬಲವನ್ನು ಒಟ್ಟುಗೂಡಿಸಲು ಸೌದಿ ಅರೇಬಿಯಾ ಮತ್ತು ಫ್ರಾನ್ಸ್ ಪ್ರಯತ್ನವನ್ನು ಆರಂಭಿಸಿದ್ದು, ಹಲವಾರು ವಿಶ್ವ ನಾಯಕರು ಪ್ಯಾಲೆಸ್ತೀನ್ ದೇಶವನ್ನು ಔಪಚಾರಿಕವಾಗಿ ಮಾನ್ಯತೆ ನೀಡುವ ನಿರೀಕ್ಷೆ ಇದೆ ಎಂದು ಅಲ್ ಜಜೀರಾ ವರದಿ ಮಾಡಿದೆ. ಮತ್ತು ಇದರಿಂದಾಗಿ ಇಸ್ರೇಲ್ ಮತ್ತು ಅಮೆರಿಕ ದೊಡ್ಡ ಮಟ್ಟದ ಸಂಕಷ್ಟಗಳನ್ನೇ ಎದುರಿಸಬೇಕಾಗಬಹುದು ಎಂದು ವರದಿ ತಿಳಿಸಿತು. ಮಿಡ್ಲ್ ಈಸ್ಟ್ನ ಸಂಘರ್ಷವನ್ನು ಬಗೆಹರಿಸಲು ದ್ವಿರಾಷ್ಟ್ರ ಪರಿಹಾರ ಅತ್ಯುತ್ತಮ ಎಂದು ರಷ್ಯಾ ಕೂಡ ಹೇಳಿಕೆ ನೀಡಿದೆ ಮತ್ತು ವಿಶ್ವಸಂಸ್ಥೆಯ ಮೂಲಭೂತ ನಿರ್ಣಯಗಳಿಗೆ ರಷ್ಯಾ ಬದ್ಧವಾಗಿದೆ ಎಂದು ರಷ್ಯಾದ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ಅವರು ಬ್ರಿಟನ್ ಪ್ಯಾಲೆಸ್ತೀನ್ಗೆ ಮಾನ್ಯತೆ ನೀಡಿದ ಕುರಿತು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಈಗ ಪ್ಯಾಲೆಸ್ತೀನಿಗೆ ಹಲವು ದೇಶಗಳು ಮಾನ್ಯತೆ ನೀಡಿರುವುದರಿಂದ ಪಶ್ಚಿಮ ದಂಡೆ ವೆಸ್ಟ್ ಬ್ಯಾಂಕ್ನಲ್ಲಿ ಇಸ್ರೇಲ್ ತನ್ನ ಜನೋಸೈಡ್ ಅನ್ನು ನಿಲ್ಲಿಸಬೇಕೆಂದು ಇಸ್ರೇಲಿಗೆ ಜರ್ಮನಿ ಎಚ್ಚರಿಕೆಯನ್ನು ನೀಡಿದೆ. ಈಗಲೂ ಉಳಿದಿರುವ ಪ್ರಶ್ನೆ ಏನಂದ್ರೆ, ಜಗತ್ತಿನ ಇತರ ದೇಶಗಳಿಂದ ಪ್ಯಾಲೆಸ್ತೀನ್ ಇಸ್ರೇಲ್ಗಳೆಂಬ ದ್ವಿರಾಷ್ಟ್ರ ಮಾನ್ಯತೆಯು ಇನ್ನೊಂದು ಜಾಗತಿಕ ಯುದ್ಧವನ್ನು ತಪ್ಪಿಸಲು ಸಮರ್ಥವಾಗಬಹುದೇ? ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ನರಬೇಟೆಯನ್ನು ತಡೆದೀತೆ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದಲ್ಲಿ ಇನ್ನೊಮ್ಮೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಾನು ಅರ್ಫಾ ಮಂಚಿ. ಜೈ ಹಿಂದ್.